ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷ ಚೇತನರಿಗೆ ಸಂಬಂಧಿಸಿದ ವಿಷಯಗಳ ಮಾತ್ರ ಪ್ರಸಾರ ಮಾಡಿ ರಾಜ್ಯದ ವಿಶೇಷ ಚೇತನರಿಗೆ ಮಾಹಿತಿ ಕೊಡುವಂಥ ಮತ್ತು ಮಾಹಿತಿ ಹಂಚಿಕೊಂಡು ವಿಶೇಷ ಚೇತನರಿಗೆ ಸಹಾಯವಾಣಿ ರೀತಿಯಲ್ಲಿ, ಅಂದರೆ ವಿಶೇಷ ಚೇತನರಿಗೆ ಸಹಾಯ ಆಗುವ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಅಂದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಈ ಚಾನಲ್ ತಮಗೆಲ್ಲ ಸೇವೆ ಮಾಡ್ತಕ್ಕಂಥ ಚಾನಲ್ ಆಗಿದ್ದು, ಇದರ ಬಗ್ಗೆ ತಾವೆಲ್ಲರೂ ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕಂಥೇಳಿ ಈಗ ಇಲಾಖೆಯ 13 ಯೋಜನೆಗಳ ಬಗ್ಗೆ ಈಗಾಗಲೇ ನಾವು ಅದರ ಬಗ್ಗೆ ಅಂದರೆ ಅರ್ಜಿ ಹಾಕೋದ್ರ ಬಗ್ಗೆ ಮತ್ತು ಸವಿಸ್ತಾರವಾದ ಮಾಹಿತಿಗಳನ್ನು ಹೇಳಲಾಗಿತ್ತು. ಆದರೆ ಆ ವಿಡಿಯೋದಲ್ಲಿ ಇಲಾಖೆ ಹೇಳಿದಂಥ ದಾಖಲಾತಿಗಳನ್ನು ಕನ್ನಡದಲ್ಲಿಯೂ ನಾವು ಪಕ್ಕದಲ್ಲೇ ಟೈಪ್ ಮಾಡಿದ್ದೆವು. ಆದರೆ ಇಂಗ್ಲೀಷ್ನಲ್ಲಿ ನಾವು ಹೇಳಿದ್ದನ್ನು ಗಮನಿಸಿದ ವೀಕ್ಷಕರು ಇದರ ಬಗ್ಗೆ ಕನ್ನಡದ ಭಾಷೆಯಲ್ಲಿ ಅಂದರೆ ಕನ್ನಡದಲ್ಲಿ ಅದನ್ನು ವಿವರಣೆ ಹೇಳಿದರೆ ನಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರ ವೀಕ್ಷಕರು, ನಮ್ಮ ವಿಶೇಷ ಚೇತನ ಬಂಧುಗಳು, ವೀಕ್ಷಕರು ಅದನ್ನು ಕಮೆಂಟ್ ಮಾಡಿ ನಮಗೆ ಒಂದು ಸಲಹೆ ನೀಡಿದ್ದಾರೆ. ಹಾಗಾಗಿ ಈ ಒಂದೊಂದು ಯೋಜನೆಗಳ ಬಗ್ಗೆ ಕನ್ನಡದಲ್ಲಿ ವಿವರವಾಗಿ ತಿಳಿಸುತ್ತಾ ಆ ಯೋಜನೆಯ ಸಾರ ವಿಚಾರ ಮತ್ತು ಅದರ ಹಿನ್ನೆಲೆ ಮುನ್ನೆಲೆ ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳ್ತಾ ತಮಗೆ ಅರ್ಪಿಸುವಂಥ ಪ್ರಯತ್ನ ಈ ಒಂದು ಚಾನಲ್ದಲ್ಲಿ ಮಾಡ್ತಾಯಿದ್ದೀನಿ. ಅದನ್ನು ತಾವು ಗಮನಿಸಬೇಕು. ಯಾಕಂದರೆ ಈ ಇಲಾಖೆ ಈಗಾಗಲೇ ಇದ್ರ ಬಗ್ಗೆ ಬಹಳಷ್ಟು ಪ್ರಚಾರ ಆಗಿದೆ. ಇದ್ರ ಬಗ್ಗೆ ಎಲ್ಲರಿಗೂ ತಿಳಿದ ವಿಚಾರ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲೋ ಒಬ್ಬ ನಮ್ಮ ವಿಶೇಷಚೇತನ ಬಂದು ನಮ್ಮ ಚಾನಲ್ ವಿಡಿಯೋ ನೋಡಿದಾಗ ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಬರಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ವರದಿಯನ್ನು, ಹೆಚ್ಚುವರಿ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇಲ್ಲಿ ಮೊಟ್ಟ ಮೊದಲನೇದ ಯೋಜನೆ ಅಂತಂದ್ರೆ ನನ್ನ ಈ ಒಂದು ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಇಕ್ಕಂತಕ್ಕಂಥ ಮೊದಲನೇ ಯೋಜನೆ ವಿಕಲಾಂಗರಿಗೆ ನಿರುದ್ಯೋಗ ಭತ್ಯೆ. ಬಂಧುಗಳೇ, ವಿಶೇಷ ಚೇತನರಿಗೆ ನಿರುದ್ಯೋಗ ಭತ್ಯೆ ಕೊಡ್ತಕ್ಕಂಥ ಸರ್ಕಾರ ಅನೇಕ ನಿಯಮಗಳನ್ನು ಇದರಲ್ಲಿ ಅಳವಡಿಸಿ ವಿಶೇಷ ಚೇತನರಿಗೆ ನಿರುದ್ಯೋಗ ಭತ್ಯೆ ಕೊಟ್ಟಿರುವುದು ರಾಜ್ಯದಲ್ಲಿ ಅಪರೂಪ. ಅಂದ್ರೆ ಈ ಕೊಟ್ಟಿರುವುದಿಲ್ಲ ಅಂತಕ್ಕಂಥ ವಿಚಾರ ನಾವೀಗಾಗಲೇ ತಿಳಿದುಕೊಂಡ ಹಾಗಿದೆ. ಆದರೂ ಸಹಿತ ಇದು ಈ ಯೋಜನೆಯ ಫಲಾನುಭವಿಗಳು ರಾಜ್ಯದಲ್ಲಿ ಸಿಗುವುದೇ ಬಹಳ ಕಡಿಮೆ. ಯಾಕೆ ಕಾರಣ ಅಂದರೆ ಇಲ್ಲಿ ಅನೇಕ ಅಂಶಗಳ ತೊಡಕುಗಳಿವೆ. ಕಾರಣ ಇಲ್ಲಿ ಅರ್ಹತೆ ಏನಿರಬೇಕು ಅಂತ ವಿಚಾರ ನೋಡಿದಾಗ ಅರ್ಜಿದಾರರು ಉದ್ಯೋಗ ವಿನಿಮಯ ಕೇಂದ್ರದಿಂದ ನೋಂದಣಿ ಪ್ರಮಾಣ ಪತ್ರವನ್ನು ಹೊಂದಿರಬೇಕು ಅಂತಕ್ಕಂಥ ವಿಚಾರ ಇಲ್ಲಿ ತಿಳಿಸಲಾಗಿದೆ. ಬಂಧುಗಳೇ, ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ಮೊದಲು ಸುಮಾರು ವರ್ಷಗಳ ಹಿಂದೆ ಯಾರೇ ಒಬ್ಬ ಅಭ್ಯರ್ಥಿ ವ್ಯಾಸಂಗ ಮಾಡಿದ ತಕ್ಷಣ ಉದ್ಯೋಗಾಕಾಂಕ್ಷಿಯಾಗಿ ರಾಜ್ಯದ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ತಮ್ಮ ಹೆಸರನ್ನು ಸಂಪೂರ್ಣ ದಾಖಲಾತಿಗಳ ಪ್ರತಿಗಳನ್ನು, ಜೆರಾಕ್ಸ್ ಪ್ರತಿಗಳನ್ನು ಹಚ್ಚಿ ಅಲ್ಲಿ ನೋಂದಣಿ ಮಾಡಿಸಿರ್ತಕ್ಕಂಥ ಕೆಲಸ ಈಗಾಗಲೇ ಸುಮಾರು ವರ್ಷಗಳ ಹಿಂದೆ ನೋಡ್ತಾ ಇದ್ದೀವಿ. ಆದರೆ ಇತ್ತಿತ್ತಲಾಗಿ ಈ ಉದ್ಯೋಗ ವಿನಿಮಯ ಕೇಂದ್ರವೇ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥ ವಿಚಾರ ಸಹಿತ ಎಲ್ಲರೂ ತಿಳಿದಂಥ ವಿಚಾರ. ಆದರೆ ಈ ನೋಂದಣಿ ಮಾಡತಕ್ಕಂಥ ವಿಶೇಷಚೇತನರಿಗೆ ಇಲ್ಲಿ ಸರಿಯಾದ ಉದ್ಯೋಗ ವಿನಿಮಯದಿಂದ ಯಾವುದೂ ಪ್ರಯೋಜನ ಆಗ್ತಾ ಇಲ್ಲ ಅನ್ನೋ ವಿಚಾರ ಇಡೀ ಎಲ್ಲ ವಿಶೇಷಚೇತನರಲ್ಲ, ಸಾಮಾನ್ಯ ಜನರಿಗೂ ಗೊತ್ತಾಗಿದೆ. ಯಾಕಂದ್ರೆ ಉದ್ಯೋಗ ವಿನಿಮಯ ಕೇಂದ್ರ ನೋಂದಣಿ ಮಾಡಿದ್ರು ಸಹಿತ ಈಗಾಗಲೇ ಸರ್ಕಾರ CETಗಳ ಮೂಲಕ, ಆನ್ಲೈನ್ ಎಕ್ಸಾಮ್ಗಳ ಮೂಲಕ ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ಅವರನ್ನು ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆ ಮಾಡ್ತಕ್ಕಂಥ ಸರ್ಕಾರ ಈಗ ಈ ಉದ್ಯೋಗ ವಿನಿಮಯದ ಕೆಲಸ ಪೂರ್ಣ ತಟಸ್ಥವಾಗಿ ನಿಂತಿರುವ ಬಗ್ಗೆ ತಮಗೆಲ್ಲ ತಿಳಿದ ವಿಷಯ. ಹಾಗಾಗಿ ಇಲ್ಲಿ ಮೊದಲನೇ ಅರ್ಹತೆಯೇ ಇಲ್ಲಿ ವಿಶೇಷಚೇತನರಿಗೆ ದೊಡ್ಡ ತೊಡಕಾಗಿ ಕಾರಣೀಭೂತವಾಗ್ತದೆ. ಹಾಗೆ ಯಾಕಂದರೆ ಬಹುಸಂಖ್ಯಾತ ವಿಶೇಷಚೇತನರು ತಮ್ಮ ಪದವಿ ಆಗಲಿ ತಮ್ಮ ವ್ಯಾಸಂಗ ಮುಗಿದ ತಕ್ಷಣ ಅಲ್ಲಿ ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ನೋಂದಣಿ ಮಾಡಿರುವುದು ಬಹಳ ಕಡಿಮೆ. ಅದಕ್ಕೆ ಮತ್ತೆ ಪೂರಕ ದಾಖಲಾತಿಗಳು ಏನೇನು ಹೇಳಿದ್ರು ಅಂದ್ರೆ ನಿರುದ್ಯೋಗ ವಿನಿಮಯ ನೋಂದಣಿ ಪ್ರಮಾಣ ಪತ್ರ ಈಗಾಗಲೇ ಹೇಳಿದ ಹಾಗೆ UDID card ಅಂತೂ ಇದು ನಮ್ಮ ವಿಶೇಷಚೇತನರು ಕಡ್ಡಾಯವಾಗಿ ಮಾಡ್ಕೊಂಡಿರ್ತಾರೆ. ಇನ್ನು ಮೂರನೇದಾಗಿ ಕೇಳಿರುವ ದಾಖಲೆ ಅಂತಂದರೆ ನಿರ್ವಹಣಾ ಭತ್ಯೆ, ಶುಲ್ಕ ಮರುಪಾವತಿ, ವಿದ್ಯಾರ್ಥಿ ವೇತನ ಯೋಜನೆಯಡಿ ಪ್ರಯೋಜನಗಳನ್ನು ಪಡೆದಿರುವ ಬಗ್ಗೆ ಸ್ವಯಂ ಘೋಷಣೆ. ಈ ಒಂದು ಮೂರನೇ ದಾಖಲಾತಿ ಕೇಳುವ ಅವಶ್ಯಕತೆಯೇ ಇಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಅಭಿಪ್ರಾಯದಲ್ಲಿ ಹೇಳ್ತೀನಿ. ಯಾಕಂದರೆ ಈಗ ನಿರುದ್ಯೋಗ ಭತ್ಯೆಗೆ ಅರ್ಜಿ ಸಲ್ಲಿಸುವಂಥ ವ್ಯಕ್ತಿ ಈಗಾಗಲೇ ವಿದ್ಯಾವಂತನಾಗಿ ಅವನು ನಿರುದ್ಯೋಗಿ ಆಗಿರೋದರಿಂದ ಅಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಭತ್ಯೆ ಬಗ್ಗೆ ಏನು ದಾಖಲಾತಿ ಕೊಡಬೇಕು ಮತ್ತು ಶುಲ್ಕ ಮರುಪಾವತಿ, ಇಲ್ಲಿ ಯಾವ ಶುಲ್ಕ ಮರುಪಾವತಿ, ಏನು ಇಲಾಖೆಯಿಂದ ಶುಲ್ಕ ಮರುಪಾವತಿನ, ವಿದ್ಯಾರ್ಥಿ ವೇತನ ಯೋಜನೆಯಡಿ ಪ್ರಯೋಜನಗಳನ್ನು ಪಡೆದಿರುವ ಬಗ್ಗೆ ಅಂದ್ರೆ ಇಲ್ಲಿ ಈಗಾಗಲೇ ಏನು ಅವರು ಇಲಾಖೆಯಿಂದ ಏನಾದರೂ ಸೌಲಭ್ಯ ಪಡೆದಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಯಂ ದೃಢೀಕರಣ, ಅಂದರೆ ಸ್ವಯಂ ಘೋಷಣೆ ಮಾಡ್ತಕ್ಕಂಥ ಒಂದು ದಾಖಲಾತಿಯನ್ನು ಕೇಳಿದ್ದಾರೆ. ಈ ದಾಖಲಾತಿಯಿಂದ ಆ ವಿದ್ಯಾರ್ಥಿಗಳಿಗೆ ಅಥವಾ ಆ ಅಭ್ಯರ್ಥಿಗೆ ಯಾವ ರೀತಿಯಲ್ಲಿ ಅವರು ಪರಿಗಣಿಸ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ. ಹಾಗಾಗಿ ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಇಲಾಖೆ ಹೇಳಿದಂಥ ವೆಬ್ಸೈಟಲ್ಲಿ ಹೋಗಿ ಸುವಿಧಾ ಕಾಲಮ್ನಲ್ಲಿ ಹೋಗಿ ತಾವು ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.